ಹಾಯ್ ಹಲೋ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Care Of karunadu ಮಾತಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ತುಂಬ ಗ್ಯಾಪ್ ಕೊಟ್ಬಿಟ್ಟೆ, ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡೇ ಮಾಡೋಕ್ಕಾಗಲಿಲ್ಲ. ಆಸ್ ವೆಲ್ ಆಸ್ ಇನ್ಸ್ಟಾ ಇನ್ಸ್ಟಾದಲ್ಲಿ ಕೂಡ ನಾನು ವೀಡಿಯೋಸು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಆ್ಯಕ್ಟಿವ್ ಕೂಡ ಇರಲಿಲ್ಲ ತುಂಬ ದಿನ. Sorry for that. ಸ್ವಲ್ಪ ಕೆಲಸದ ವಿಚಾರವಾಗಿ ಬ್ಯುಸಿ ಆಗಿಬಿಟ್ಟೆ, ಸ್ವಲ್ಪ ಏನು ಮಾಡೋಕ್ಕಾಗಲಿಲ್ಲ ನಾನು. ಈಗ ಒಂದು ಕ್ವಿಕ್ ಅಪ್ಡೇಟ್ ಹೇಳ್ಬಿಡ್ತೀನಿ ಏನು ಅಂತ. ನಾವು Monsson Ride ಪ್ಲಾನ್ ಮಾಡ್ತಾ ಇದ್ದೀನಿ. ಯಾರು ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇದ್ದಾರೆ ಅವ್ರಿಗೆ ಆಲ್ರೆಡಿ ಸ್ಟೋರಿ ನೋಡೇ ಗೊತ್ತಿರುತ್ತೆ. Two days monsoon ride plan ಆಗಿತ್ತು towards Shivamogga district. Shivamogga district ಬರುತ್ತೆ, ಆಗುಂಬೆ, ತೀರ್ಥಹಳ್ಳಿ, ಕುವೆಂಪು ಮನೆ ಈ ಕಡೆ ಟೂ ಡೇಸ್ ಪ್ಲಾನ್ ಇತ್ತು. ಇವತ್ತು ತಾರೀಕು ಹದಿನೇಳು, ಹೋಗ್ತಾ ಇದ್ದೀವಿ. ಈಗ ಮೀಟಿಂಗ್ ಪಾಯಿಂಟ್ ಬಂದು ಪಾರ್ಲೆಜಿ ಟೋಲು. ಪಾರ್ಲೆಜಿ ಟೋಲಲ್ಲಿ ಮೀಟಪ್ ಮಾಡಿಕೊಂಡು ಒಬ್ರದೊಬ್ರು ಪರಿಚಯ ಮಾಡಿಕೊಂಡು ವಯಾ ಚಿತ್ರದುರ್ಗ ರೂಟ್ ಪ್ಲಾನ್ ಇದೆ ನಮಗೆ. ಚಿತ್ರದುರ್ಗ ರೂಟಲ್ಲಿ ಹೊಡಿಬೇಕು. ಬನ್ನಿ ಏನೇನಾಗುತ್ತೆ ಏನು, ಫಸ್ಟು ಮೀಟಪ್ ಮಾಡುವ ಫಸ್ಟು. ಹಾಯ್ ಬ್ರೋ, ಗೊತ್ತಾಯ್ತು ರಾಕೇಶ್ ಅಂತ.
ವಿಶ್ವಾಸ್.
ಸಾರಿ ಲೇಟ್ ಆಗೋಯ್ತು.
ರಾಕೇಶ್ ನೀವಾ?
ಹಾಂ ನಾನೇ ರಾಕೇಶ್.
ಹತ್ರ ಹಾ ಮುದ್ದು ಮತ್ತು
ಮುದ್ದು ಅವನೊಬ್ನೇ.
ವಿಶ್ವಾಸ್.
ಓಕೆ, ಈಗ ಫೈನಲಿ ಮೀಟಿಂಗ್ ಪಾಯಿಂಟ್ ರೀಚ್ ಆಗಿದ್ದೀವಿ. ಇಲ್ಲಿಂದ ಹೊರಡ್ಬೇಕೀಗ. ನಾವು ಬೇಗನೆ ಬರ್ತಿದ್ವಿ, ನೀವು ಲೇಟು ಸಿಕ್ಸ್ ತರ್ಟಿ ಅಂದ್ರಲ್ಲ, ನಾನು ಇವ್ರಿಗೆಲ್ಲ ಫೋನ್ ಮಾಡಿ ಸಿಕ್ಸ್ ತರ್ಟಿ ಅಂತ ಹೇಳಿದೆ.
ನನ್ನ ಮ್ಯಾನೇಜರ್ ಆಫೀಸಲ್ಲಿ ಇದ್ದಾನೆ. ನಾನು ಅವ್ನ ಮ್ಯಾನೇಜರ್ ಟೇಬಲಿಂದ ಹೊರಗೆ ಹೋದಾಗ ನಾನು ಇದು ಮಾಡ್ಕೊಂಡಿದ್ದೀನಿ, ಮನೆಗೆ ಹೋಗಿದ್ದೀನಿ. ಆ ಥರ ಎಸ್ಕೇಪ್ ಆಗಿ ನಾನು ಬಂದಿರೋದು.
ಕ್ರೇಜಿ.
ನೀವು ಸಿಕ್ಸ್ ತರ್ಟಿ ಅಂದ್ರಲ್ಲ, ಇವ್ರಿಗೆಲ್ಲ ಸಿಕ್ಸ್ ತರ್ಟಿ ಕಣ ಆರಾಮಾಗಿ ಬನ್ನಿ ಅಂತ ಹೇಳಿದೆ, ಅದಕ್ಕೆ ಲೇಟ್ ಆಯಿತು.
ನಾನು ಎಲೆಕ್ಟ್ರಿಸಿಟಿ ನಾನೇನು
ಇವಂದು ಸೇಮು ರಿಲೀವರ್ ಬಂದಿಲ್ಲ, ಬಿಟ್ಟು ಅದೇ ಬಂದವನೇ.
ಎಲೆಕ್ಟ್ರಿಸಿಟಿಯಿಂದ ಬಂದಿದ್ದು, ಅವರು ಎಲೆಕ್ಟ್ರಾನಿಕ್ಸ್, ಅವರು ಬೆಳ್ಳಾದೂರಿಂದ ಬಂದಿದ್ದಾರೆ.
ನಾನು ವೈಟ್ ಫೀಲ್ಡ್ ನಾನು.
ತಲೆನೋವಿಂದ
ಓಕೆ, ಈಗ ಮೀಟಿಂಗ್ ಪಾಯಿಂಟ್ ಬಂದಿದ್ದೀವಿ. ಈಗ ಬ್ರೋ ಎಲ್ಲೂ ಕಾಪ್ಸ್ ಹಾಕೊಂಡಿಲ್ವಾ ನಿಮ್ಮನ್ನ?
ಹಾ,
ಎಲ್ಲೂ ಹಾಕೊಂಡಿಲ್ವಾ ಇಲ್ಲಿ ಇಲ್ಲಿವರೆಗೂ?
ಎಲ್ಲೋ ಹಾಕೊಂಡಿಲ್ಲ ಅಂದ್ರೆ ಇಲ್ಲ,
ಕಾಪ್ಸ್ ಎಲ್ಲೂ ಹಾಕೊಂಡಿಲ್ವಾ?
ತಗ್ಲಾಕೊಂಡಿಲ್ಲ. ಯಾಕೆ
ಅಷ್ಟು ದೊಡ್ಡದಾಗಿ ಹಾಕಿದ್ರಲ್ಲ ಈಚೆ.
ಯಾರು ಹಿಡ್ದಿಲ್ಲ, ನನಗೇನು ಹಿಡ್ದಿಲ್ಲ. ಅದನ್ನ ನೀನ್ ನೈಟ್ ಟೈಮ್ಸ್ ಏನಾದ್ರು ಯೂಸ್ ಮಾಡಿದ್ರೆ ಓಕೆ. ನನ್ನ ಸ್ಕೂಟಿಯಲ್ಲೂ ಇದೆ.
ಹೌದಾ? ನಿಮ್ಗೆ ಯಾವುದೋ ಲಕ್ಕಿ, ನಿಮ್ದು ಯಾವುದೋ ಚೆನ್ನಾಗಿದೆ ಲಕ್ಕಿ.
ಪವರ್ ಬ್ಯಾಂಕ್ ಇರತ್ತೆ ಬೇಕು.
ನನ್ನ ಹತ್ರ ಇದೆ.
ಇದೆಯಾ?
ಹಾಂ, ಸೊ ಫೈನಲಿ ಮೀಟಪ್ ಎಲ್ಲ ಮುಗಿಸ್ಕೊಂಡು ಈಗ ರೈಡ್ ಸ್ಟಾರ್ಟ್ ಮಾಡಿದ್ದೀವಿ. ಫಸ್ಟು ಇಲ್ಲಿಂದ ವಯ ಚಿತ್ರದುರ್ಗ ರೂಟ್ ತಗೊಂಡು ಹಸಿರು ಮನೆ ಹೋಮ್ ಸ್ಟೇ ಅಂತ ಇದೆ ನಿಯರ್ ಬೈ ಆಗುಂಬೆ, ಅಲ್ಲೋಗಿ ಸ್ಟೇ ಮಾಡೋ ಪ್ಲಾನ್ ಇರೋದು. ನೈಟು ಒಂದು ಟ್ವೆಲ್ ಅಥವಾ ಒನ್ ಒಳಗಡೆ ರೀಚ್ ಆಗ್ತೀವಿ. ತುಂಬ ಪಿಟ್ ಸ್ಟಾಪ್ಸ್ ಇಲ್ಲ, ಲಿಮಿಟೆಡ್ ಪಿಟ್ ಸ್ಟಾಪ್ಸ್ ಮಾಡಿಕೊಂಡು ನೈಟ್ ಡ್ರೈವು ತುಂಬ ಸೇಫ್ ಅಲ್ಲ ಅಂತೇಳಿ ಒನ್ ಒಳಗಡೆ ರೀಚ್ ಆಗಬೇಕು ಅಂತ ಡೆಸ್ಟಿನೇಷನ್ ಇರೋದು ನಮಗೆ. ಈಗ ಎಕ್ಸಾಕ್ಟ್ ಆಗಿ ಮಾದನಾಯಕನಹಳ್ಳಿಲಿ ಇದ್ದೀವಿ. ರೈಡರ್ಸ್ ಏನು ಜಾಸ್ತಿ ಇಲ್ಲ ಆ್ಯಕ್ಚುಲಿ, ಜಸ್ಟ್ ಫೈವ್ ಮೆಂಬರ್ಸ್ ಹೋಗ್ತಾ ಇದ್ದೀವಿ. So no clumsy, no worries, ಆರಾಮಾಗಿ ಹೋಗ್ತೀವಿ. ಈಗ ಫಸ್ಟ್ ಪಿಟ್ ಸ್ಟಾಪ್ ಬಂದು ನಾವು ಕ್ಯಾತ್ಸಂದ್ರ ಟೋಲಲ್ಲಿ ಪ್ಲಾನ್ ಮಾಡಿದ್ವಿ, ನಿಯರ್ ಬೈ ತುಮಕೂರು. ಎಲ್ಲಿ ಮಳೆ ಸ್ಟಾರ್ಟ್ ಆಗುತ್ತೋ ನಮ್ಮ ತಾಯಣೆ ಗೊತ್ತಿಲ್ಲ ಗುರು. ಮಳೆ ಬರ್ದಂಗಿರ್ಲಿ ಅಂತ ಬೇಡ್ಕೊಳ್ಳೋದೆಲ್ಲ ಈಗ ಯೂಸ್ ಆಗಲ್ಲ, ಚೆನ್ನಾಗಿ ಗೊತ್ತು. ಯಾಕಂದರೆ Monsson Ride ಹೋಗ್ತಾ ಇರೋದು ಆ ಕಡೆ. ಅಲ್ಲಿರೋ ನನ್ನ ಫ್ರೆಂಡ್ಸ್ನ ಕಾಂಟ್ಯಾಕ್ಟ್ ಮಾಡಿ ಕೇಳಿದಾಗ ಮಳೆ ಹೆವಿ ಇದೆ ಅಂತಲೇ ಹೇಳಿದ್ದಾರೆ. ಸೊ ಮಳೆ ಬಂದರೆ ಬರಲಿ, ಬಟ್ ದಾರಿ ಚೆನ್ನಾಗಿರಲಿ.
ವೈಸರ್ಗಳಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನಂದು ಆ್ಯಂಟಿಫಾಗ್ ವೈಸರ್ ಇಲ್ಲ, ಹಾಕಿಸ್ಬೇಕು ಅಂದ್ಕೊಂಡೆ ಹೋಗ್ಲಿಕ್ಕೆ ಟೈಮೇ ಆಗಲಿಲ್ಲ. ಸೊ ಹಾಕ್ಸಿಲ್ಲ ಅದನ್ನು. ಸ್ವಲ್ಪ ಕಷ್ಟ ಆಗುತ್ತೆ ಅದೊಂದು ಆ್ಯಂಟಿಫಾಗ್ ಇಲ್ಲ ಅನ್ನೋದ್ರಿಂದ. Somehow I need to manage ಅಷ್ಟೇ. ವಾಯ್ಸಲ್ಲಿ ಏನಾದರೂ ಡಿಫ್ರೆನ್ಸ್ ಇದ್ರೆ ಸೀರಿಯಸ್ ಆಗಿ ಹುಷಾರಿಲ್ಲ. ತ್ರೀ ಡೇಸಿಂದ ಕೋಲ್ಡು, ಕೆಮ್ಮು, ತಲೆನೋವು ವಾಸಿನೇ ಆಗಿಲ್ಲ. ಇವತ್ತು ಸ್ವಲ್ಪ ಪರವಾಗಿಲ್ಲ. ಆ್ಯಕ್ಚುಲಿ ರೈಡ್ ಕ್ಯಾನ್ಸಲ್ ಮಾಡಬೇಕು ಅಂತಲೇ ಇದ್ದೆ, ಬಟ್ ಬೇಡ, ಚೆನ್ನಾಗಿರಲ್ಲ ಲಾಸ್ಟ್ ಮೂಮೆಂಟಲ್ಲಿ ಹೇಳೋದು ಅಂತೇಳಿ ರೈಡ್ನ ಜಾಯಿನ್ ಆಗಿದ್ದೀನಿ. ಲಾಸ್ಟ್ ಟೈಮಲ್ಲಿ ಕ್ಯಾನ್ಸಲ್ ಮಾಡೋದು ಬೇಡ ಅಂತೇಳಿ. ಇನ್ನು ಕೆಮ್ಮಿದೆ, ಕೋಲ್ಡ್ ಸ್ವಲ್ಪ ಕಮ್ಮಿ ಆಗಿದೆ ಕಂಪೇರ್ ಟು ಎಸ್ಟರ್ಡೇ, ಸ್ವಲ್ಪ ಕಮ್ಮಿ ಆಗಿದೆ. ಸೊ I can ಅನ್ನಿಸ್ತು, ಹೋಗ್ತಾ ಇದೀವಿ. ಬನ್ನಿ ನೋಡೋಣ ಇನ್ನು ಹೆಂಗಿರುತ್ತೆ ಚಾಲೆಂಜಸ್, ಏನು ಎತ್ತ ಕತೆ ಅಂತ. ಈಗ ನೈಟ್ ಟೈಮ್ ಆಗಿರೋದ್ರಿಂದ ತುಂಬಾ ರೆಕಾರ್ಡ್ ಕೂಡ ಮಾಡೋಕ್ಕಾಗಲ್ಲ. ಸೊ ಲೈ ಲೋ ಲೈಟ್ ಆಗ್ಬಿಡುತ್ತೆ. ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಬೇಕು. ಈಗೆಲ್ಲ ಹೈವೇಲಿ ಸ್ವಲ್ಪ ಲೈಟ್ ಜಾಸ್ತಿ ಇರುತ್ತೆ, ಸೊ I can manage. ಸ್ವಲ್ಪ ಹೈವೇ ಎಲ್ಲ ಬಿಟ್ಟು ನಾವು ಎಂಟ್ರಿ ಆದಮೇಲೆ ಘಾಟ್ ರೋಡಲ್ಲೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಲೋ ಲೈಟ್ ಇರೋದ್ರಿಂದ. ಬಟ್ ಸ್ಟಿಲ್ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡೋಕೆ ಟ್ರೈ ಮಾಡ್ತೀನಿ. ಈಗ ಹಿರಿಯೂರು ಟೋಲ್ ಬಂದಿದ್ದೀವಿ. ಈಗ ಮನೆಗೆಲ್ಲ ಫೋನ್ ಮಾಡಿಬಿಟ್ಟು ಫಸ್ಟು ಅಪ್ಡೇಟ್ ಮಾಡಬೇಕು. ಬೆಂಗಳೂರಿಂದ ಲಿಟ್ರಲಿ ಹೇಳ್ತೀನಲ್ಲ, ಒಂದು ಕೂಡ ಸ್ಟಾಪ್ ತೊಗೊಂಡಿಲ್ಲ. ಒಂದೇ ಸ್ಟ್ರೆಚ್ಚು ನೂರ ಅರವತ್ತಾರು ಕಿಲೋಮೀಟ್ರ್ ಹೊಡೆದಿದ್ದೀವಿ. ಲಿಟ್ರಲಿ ಕ್ರೇಜಿ ಅಂದ್ಕೊಳ್ಳಿ. Hello bro, Amogh bro, Durga bro, Durga ಹೌದು ಬ್ರೋ. ಓಕೆ, ಹಾಂ ಓಕೆ ಓಕೆ ಬ್ರೋ. ತೊಂದರೆ ನೀವು ಸ್ವಲ್ಪ ಲೇಟಾಗೆ ಮಾಡಿ, ತೊಂದರೆ ಇಲ್ಲ, ಆ ಥರ ಪ್ರಿಪ್ರೇಷನ್ ಇದ್ರೆ. ಹಾಂ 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 okay super bro, okay super super bro. Home ಸ್ಟೇಯಿಂದ already ಕಾಲ್ ಬಂದಿದೆ, ಫುಡ್ಡೆಲ್ಲ ರೆಡಿ ಆಗಿದೆ ಅಂತ. ಅದಕ್ಕೆ ಸ್ವಲ್ಪ ಲೇಟಾಗೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈಗೊಂದು ಟೀ ಕುಡ್ಕೊಂಡು ಹೊರಡೋಣ. ಯಾವುದೋ ಅಭ್ಯಾಸ ಇರಲ್ಲ, ಮಾಡ್ತಾ ಮಾಡ್ತಾ ಎಲ್ಲ ಅಭ್ಯಾಸ ಆಗುತ್ತೆ. ಅಭ್ಯಾಸ ಮಾಡ್ಕೋಬೇಕು. ಏನು ಫೋಟೋ ತೆಗಿಬೇಕು? ತೆಗಿತಾರೆ ಬಾ ಬ್ರೋ. ಫೋ ಫೋನ್ ಕೊಡೋರ್ಗೆ ಎಷ್ಟು ಲೈನ್ಗೆ ಹಾಕ್ತಿ? ಏನು ಚೈನ್ ಲೂಪ್ ಮಾಡಿಸಿದ್ದ? ಇನ್ನೇನು ಇನ್ನೂರು ಕಿಲೋಮೀಟರ್ ಬಂದಿದ್ದ ಚೈನ್ ಲೂಪ್ ಐತೆ ಇಲ್ಲ ನನ್ನ ಹತ್ರ ಐತೆ. ನಾನು ಯಾವುದಕ್ಕೆ ಇರಲಿ ಅಂತ ಚೈನ್ ಲೂಪ್ ಇಟ್ಕೊಂಬಂದೆ. ಮಳೆ ಬರಲಿ ಬಿಡ್ಲಿ, ನೀನು ಮುನ್ನೂರು ಕಿಲೋಮೀಟರ್ಗೆ ಒಂದ್ಸರಿ ಚೈನ್ ಲೂಪ್ ಮಾಡಿದ್ರೆ ಒಳ್ಳೇದು ಬ್ರೋ. ಫೋಟೋ ತೆಗಿ ಬ್ರೋ ಹಂಗೆ. ನಮ್ಗೆ ಹೆಂಗಿದ್ರು ನಡೀತೈತೆ. ಓ ಬಿಡು ಸಾಕು. ಕ್ಯಾಮ್ರಾ ಆನಲ್ಲೇ ಇದೆ ಇನ್ನೂ. ಅಯ್ಯಯ್ಯೋ, ನಡೀರಿ ನಡೀರಿ ಒಳ್ಡನ. ಆಮೇಲೆ ತ ಬೆಳಗ್ಗೆ ತಗ್ಸೋಣ. ಮುಸ್ತಫಾ ಬರ್ರಪ್ಪ ಬರ್ರಪ್ಪ ಬೇಗ ಹೊರಡೋಣ. ಪಿ ಪಿ ಎಫ್ ಮಾಡಿಸಿದ್ಯಾ? ಇಲ್ಲ ತಾನೆ? ಪಿ ಪಿ ಎಫ್ ಮಾಡಿಸಿದ್ಯಾ? ಮಾರ್ಬೇಕಾದ್ರೆ ಒಂದು ಕೆಲಸ ಮಾಡ್ಬಿಡು, ಪಿ ಪಿ ಎಫ್ ತೆಗಿಸ್ಬಿಟ್ಟು ಮಾರು, ಒಳ್ಳೆ ಬೆಲೆ ಬರ್ತದೆ. ಫುಲ್ ಶೈನಿಂಗ್ ಇರೋದು ಗಾಡಿ. ತಗೊಂಡಿದ್ದೀನಿ, ಓಡ್ಸೇ ಇಲ್ಲ ಅನ್ನು.
ಏನು ಮಾಡ್ಸಿದ್ದಿಲ್ಲ.
ನಾನು ಪಿ ಪಿ ಎಫ್ ಏನು ಮಾಡ್ಸಿಲ್ಲ. ಏನ್ ಬಿಡ, ಮಾಡ್ಸಿದ್ರೆ ವೇಸ್ಟ್ ಅಂತ ಏನಿಲ್ಲ, ಯೂಸ್ ಆಗುತ್ತೆ. ನೀನ್ ಮಾಡ್ಸಿದ್ರೆ ವೇಸ್ಟ್ ಆಕ್ಚುಲಿ. ನಿಂದು ಮ್ಯಾಟ್ ಅಲ್ವಾ, ಮ್ಯಾಟ್ ಫಿನಿಶು ಮಾಡ್ಸಿದ್ರೆ ವೇಸ್ಟು. ನಮ್ದರೆ ಗ್ಲಾಸಿ ಫಿನಿಶು ಕಾಣುತ್ತೆ.
ಸ್ಟಿಕ್ಕರಿಂಗ್ ಮಾಡ್ಸೋಣ ಅಂತ ಸ್ಟಿಕ್ಕರಿಂಗ್ ಮಾಡ್ಸೋಣ ಅಂತ
ಹಾಂ ಹೇಳಿದ್ನಲ್ಲ, ವ್ರ್ಯಾಪ್ ಮಾಡ್ಸೋಕೆ ಫುಲ್ಲು ಎಂಟು ಸಾವಿರ ಆಗುತ್ತೆ ನಾರ್ಮಲ್ ವ್ರ್ಯಾಪು. ಗ್ರಾಫಿಕ್ಸ್ ಮಾಡ್ಸಿದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ.
ನೀನೇ ತಗೊಂಡೋಗಿ ಮಾಡ್ಸ್ಕೊಂಬಂದ್ರು.
ಹೋಗೋಣ ಹೋಗೋಣ, ಖಂಡಿತವಾಗ್ಲೂ ಹೋಗೋಣ. ಹಾಂ ಚಲೋ ನಡೀರಿ. ಮತ್ತೊಂದು ರೌಂಡು ಖಾಲಿಯಾಗಿದ್ದವ್ರ ಗಾಡಿಗೆಲ್ಲ ಫ್ಯೂಲ್ ಅಪ್ ಮಾಡಿಸ್ಕೊಂಡು ಹೊರಟಿದ್ದೀವಿ. ಬೇರೆ ಯಾರೂ ಮಾಡಿಸಿಲ್ಲ.
ಸ್ಪೀಡ್ ಫೋರ್ ಹಂಡ್ರೆಡ್ ಒಂದೇ ಸ್ವಲ್ಪ ಅದು ಮೈಲೇಜ್ ಕಮ್ಮಿ ಇರೋದ್ರಿಂದ ಅದ್ರದ್ದೊಂದು ಫ್ಯೂಲ್ ಖಾಲಿಯಾಗಿತ್ತು. ನಾ ಖಾಲಿಯಾಗಿಲ್ಲ, ಸ್ವಲ್ಪ ಪಾಯಿಂಟ್ಸ್ ಡೌನ್ ಆಗಿತ್ತು. ಸೊ ಯಾಕೆ ಬೇಕು ನೈಟ್ ಟೈಮಲ್ಲಿ ಕ್ಲೋಸ್, ಎಲ್ಲ ಕಡೆ ಓಪನ್ ಇರುತ್ತಾ ಇಲ್ವೋ ಅಂತೇಳಿ ಮುನ್ನೆಚ್ಚರಿಕೆಯಿಂದ ಫ್ಯೂಲ್ ಅಪ್ ಮಾಡಿಸ್ಕೊಂಡು ಹೊರಟಿದೀವಿ. ಮತ್ತೆ ನನಗೆ ಗೊತ್ತು ಏನೋ ಕಾಣ್ತಾ ಇಲ್ಲ ಅಂತ ನಮ್ಮ ಗಾಡಿ ಲೈಟ್ ಬಿಟ್ರೆ, ಅದಕ್ಕೆ ಒಂದೇ ಸರಿ ಹೋಮ್ ಸ್ಟೇಗೆ ಹೋದಾಗ ಒಂದು ವಿಡಿಯೋ ಮಾಡ್ತೀನಿ. ಆಹಾ, ಚಿತ್ರದುರ್ಗ ನೋಡಕ್ ಸ್ವರ್ಗ, ಏನ್ ಆ ಕಡೆ ಈ ಕಡೆ ಲೈಟ್ಗಳಿಗೆ, ಅದಕ್ಕೆ ಸಖತ್ತಾಗಿ ಕಾಣ್ತಾ ಇತ್ತಪ್ಪ. Thank you, visit again, ಪಕ್ಕ ಬರ್ತೀವಿ.
ಹುಷಾರಪ್ಪ ಅನಿಲ್ ಕುಮಾರ್. ಓ, ಇದು ನಾರ್ಮಲಾ? ನಾನು ಎಲೆಕ್ಟ್ರಿಕ್ ಅಂದ್ಕೊಂಬಿಟ್ಟಿದ್ದೆ ತಂತಿನ. ನಾನು ಬೆಳಗ್ಗೆ ಎದ್ದು ನೋಡಿದಾಗ ಎಲೆಕ್ಟ್ರಿಕ್ ಅಂತ. ಬಾ ದೋಸ್ತ ಬೇಗ, ಮಿಸ್ ಆದರೆ ನೀವಿಬ್ರು ಮತ್ತೆ ಗೊತ್ತಲ್ಲ, ಲಾಸ್ಟ್ ಟೈಮ್ ಅನ್ಭವಿಸಿದ್ ನಾವು.
ಅಯ್ಯೋ, ಗೋವಿ ಬೆಟ್ಟದಲ್ಲಲ್ವಾ?
ಹ್ಞೂ, ಸ ಬೇಜಾರಾಗಿದ್ದು ರೈಡು ಅಂದ್ರೆ ಅದೇ.
ಫುಲ್ ಟೈರ್ಡ್ ಆಗ್ಬಿಟ್ಟಿದ್ದು ಬ್ರೋ ಅದು ಬೆಂಗಳೂರಿಗೆ ಬರ್ಬೇಕಾದ್ರೆ ಆಫ್ ರೋಡ್ ಮುಗಿಸ್ಕೊಂಡು.
ಅಪ್ಪ ನೋಡಿ ಇವ್ರು ಮುದ್ದು ಮುದ್ದು ಯಾವ್ದವು ಶೂ ಹಾಕೊಂಬಂದಿದ್ದು, ಯಾವುದೋ ಕಾರ್ಗಳು ಓಡಾಡಿರೋ ಜಾಗ.
ಸ್ಪೀಕರ್ ತರಲೇ ಅಲ್ಲೇ ಇಟ್ಟು.
ಹೇಳ ಹಂಗೆ. ಹ್ಞೂ, ಹೋಗ್ತಾ ಬಾ ಬೇಗ. ಅದೇನಾ ಕುಂದಾದ್ರಿ? ಹಾಂ, ಆ ಕಡೆ ಇನ್ನೂ ಫಾಗ್ ಇದೆಯಲ್ಲ ಅಲ್ಲಿ. ಯಾಕ್ರಿ ಸೈಲೆಂಟ್ ಆಗಿದ್ದೀರಾ? ಹಾಂ, ಯಾಕೆ ನಿಮ್ಮ ಹುಡುಗಿ ಮೆಸೇಜ್ ಮಾಡ್ತಿಲ್ವಾ?
ಹಿಂಗೆ ಹುಡುಗಿ ಗಿಡುಗಿ ಏನಿದೆ ಅಂದ್ರೆ ಇಲ್ಲೆಲ್ಲ ಸಾಕು.
ಮತ್ತೆ ಯಾಕೆ ಸೈಲೆಂಟ್ ಆಗಿದೆಯಾ?
ಯಾವ ಹುಡುಗಿನೂ ಇಲ್ಲ, ಸುಮ್ಮನೆ ಇರು.
ನಾನು ಬೇಜಾರಾಗಿದೆ ಯಾಕೆ?
ಬೆಳ ಬೆಳಗ್ಗೆ ಎದ್ದು ನಡೆಸ್ತಿದ್ಯಲ್ಲ ಅದಕ್ಕೆ.
ನಗಬೇಕು, ಬೆಳ ಬೆಳಗ್ಗೆ ಎದ್ದು ಬೇಜಾರಾಗಿರ್ಬಾರ್ದು.
ನಕ್ಕಣ
ಬೇಜಾರಾಗಿರಕ್ಕ ಬೆಂಗಳೂರಿಂದ ಇಲ್ಲಿಗೆ ಬಂದಿರೋದು.
ಗಾಡ್ಯಾಗ ನಾವು ಕರ್ಕೊಂಡೋಗಿರಂದೆ
ನಡಿಬೇಕು. ನಿನ್ನ
ಬೆಳ ಬೆಳಗ್ಗೆ ನೋಡಿ ಸ್ಲಿಪ್ ಆಗ್ತಾ ಇದ್ದಾವಲ್ಲ.
ಬರ್ತಾರ ನಿಧಾನ ಕಾಲು.
ಬರ್ತಾರೆ ಬರ್ತಾರೆ ಬನ್ನಿ. ಹಾಂ
ಹ್ಞೂ, ಇಲ್ಲಿ ನೋಡ್ಕೊಂಡೆ ಹೋಗಿ.
ಹಾಂ
ಅಕಸ್ಮಾತ್ ಈಗ ಏನಾದ್ರು ಮಿಸ್ಟ್ ಕ್ಲಿಯರ್ ಆದ್ರೆ ನೀವು ಇವಾಗಲೇ ಹೋಗ್ಬಿಡಿ.
ಹಾಂ.
ಆಗಿಲ್ಲ ಅಂದ್ರೆ ವೇಸ್ಟ್ ಹೋಗೋದು, ವೇಸ್ಟ್.
ಓ, ಮಿಸ್ಟಿದ್ರೆ ಓ ವೇಸ್ಟ್ ಹೋಗೋದು. ನೋಡೋಣ ಎಷ್ಟು ಝೂಮ್ ಆಗುತ್ತೆ ಇದು.
ಕಾಫಿ ಕುಡಿಯೋಣ.
ಹಾಂ,
ಅದೇ
ಈಗೇನು ಝೂಮ್ ಹಾಕಿ ಈ ಸೆಂಟ್ರಲ್ಲಿ ಬರ್ತಾ ಇದೆಯೋ ಅದೇ ಕುಂದಾದ್ರಿ ಹಿಲ್ಲು. ಫುಲ್ ಮಿಸ್ಟಿದೆ ಈಗ ಸದ್ಯಕ್ಕೆ. ಹೆಂಗಿರುತ್ತೆ ನೋಡೋಣ. ಇದು ಬೇಡ, ಕವಲೆದುರ್ಗನೂ ವ್ಯೂ ಪಾಯಿಂಟ್, ಮೇಲ್ಗಡೆ ಫೋರ್ಟ್ ವ್ಯೂ ಪಾಯಿಂಟ್, ಅಲ್ಲಿಗೂ ನಡಿಬೇಕು, ಇಲ್ಲಿಗೂ ಹೋಗ್ಬೇಕು ಕುಂದಾದ್ರಿಗೆ.
ಅಲ್ಲೇ ಹೋಗುನ್ ತಗೋ. ಅಲ್ಲ, ಕುಂದಾದ್ರಿ ಗಾಡಿ ಹೋಗುತ್ತೆ.
ಹಾಂ, ಕುಂದಾದ್ರಿಗೆ ಗಾಡಿ ಹೋಗುತ್ತಾ?
ನೀವು ಅದೇ ನನ್ನ ಪ್ರಕಾರ ನೀವು ಫಸ್ಟ್ ಕುಂದಾದ್ರಿನೇ ಹೋಗೋದು ಬೆಸ್ಟ್.
ನೀ
ಯಾಕಂದ್ರೆ ಅವರು ಅಲ್ಲಿ ಏನಾಗುತ್ತೆ ಅಂದ್ರೆ ಕೆಲವೊಂದು ಟೈಮ್ ಮಳೆ ಜೋರಾಗಿ ಬಂದ್ರೆ ಆಫ್ ಇದು ಮಾಡ್ಬಿಡ್ತಾರೆ, ಗೇಟ್ ಕ್ಲೋಸ್ ಮಾಡ್ತಾರೆ.
ನೀವು ಇಲ್ಲಿ ಎಕ್ಸ್ಪೀರಿಯನ್ಸ್ ಹೇಳಿ, ನಿಮಗೆ ಗೊತ್ತಿರುತ್ತೆ ಯಾವ್ದಾವ್ದು ಪ್ಲ್ಯಾನ್ ಮಾಡ್ಬೇಕು ಅಂತ, ಹಂಗೆ ಹೋಗ್ಬಿಡೋಣ.
ಅದೇ ಅದೇ ಫಸ್ಟ್ ಅಲ್ಲಿಗೆ ಹೋಗ್ಬಿಡಿ.
ಹಾಂ, ಈಗ ನೈಟು ಎರಡೂವರೆಗೆ ಬಂದು ಹಸಿರು ಮನೆ ಹೋಮ್ ಸ್ಟೇಯಲ್ಲಿ ಸ್ಟೇ ಆಗಿದ್ವಿ. ಬೆಳಗ್ಗೆ ಎದ್ದು ಒಂದು ಚಿಕ್ಕದಾಗಿ ಒಂದು ಗುಡ್ಡಕ್ಕೆ ವ್ಯೂ ಪಾಯಿಂಟ್ ಇತ್ತು, ಹೋಗಿ ಕಾಫಿ ಗಿಫಿ ಕುಡ್ಕೊಂಡು ಬಂದಿದ್ದೀವಿ. ನೋಡಿ ಗಾಡಿಗಳೆಲ್ಲ ಪಾರ್ಕ್ ಮಾಡಿ ನಿಲ್ಲಿಸಿ, ಚೆನ್ನಾಗಿದೆ, ಚಿಕ್ಕದಾಗಿ ಪುಟ್ಟದಾಗಿ. Is mister Avinash Insta three sixty ತರ್ತಾರೆ, ತಗ್ಗೆಲ್ಲ ಯೂಸ್ ಮಾಡಲ್ಲ, ತಂದು ವಾಪಸ್ಸು ಜಾಗ ತೋರಿಸಿ ವಾಪಸ್ ತಗೊಂಡೋಗ್ತಾರೆ.
ಹಾಯ್. ಹೌದೌದು.
ಇವರು ವಿಶ್ವಾಸ್ ಅಂತ ಫಸ್ಟೇ ನಮ್ಮ ಜೊತೆ ಜಾಯ್ನ್ ಆಗಿರೋದು. ಸಾಕಾದಾಗ ಲೀಡ್ ಮಾಡಿದ್ರು, ಆದರೆ ಏನು ಹೇಳ್ರಿ, ಸಾಕಾದಾಗ ಲೀಡ್ ಮಾಡಿದ್ರು.
ಮಾಡಿದ್ರು ಸ್ಪೀಡ್
ಒನ್ ತರ್ಟಿ ಸೆವೆನಲ್ಲಿ ಲೀಡ್ ಮಾಡಿದ್ರು ಇವ್ರು ಒಬ್ಬರೇ ಇಲ್ಲಿವರೆಗೂ ಹಿಸ್ಟ್ರಿಲಿ. ಹಾಂ, ಶಿವಮೊಗ್ಗ ಲೋಕಲ್ ಅವ್ರು, ಅದಕ್ಕೆ ಇವರು ಇನ್ನೆಲ್ಲ ನನ್ನೆಲ್ಲ ವ್ಲಾಗಲ್ಲೂ ನೋಡ್ತೀರ ಅಪ್ಪಿ ತಪ್ಪಿ ರೈಡ್ ಬಂದಾಗೆಲ್ಲ.
Mister Anil, mister Anil miss ride ಮಾರ್ಗೆ.
Mister Mister Anil, mandatory Anil ಅವರು ನನ್ನ ವ್ಲಾಗಲ್ಲಿ. ಇದು home stay view inside ten ಬೆಡ್ಡಿಂಗ್ ಕೆಪಾಸಿಟಿ ಇದೆ. ಕಾಂಟ್ಯಾಕ್ಟ್ ಬೇಕು ಅಂದರೆ ಜಸ್ಟ್ ನನಗೊಂದು ಡಿ ಎಮ್ ಮಾಡಿ ಅಥವಾ ಕಮೆಂಟಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ನನ್ನ ನಂಬರ್ ಕಳಿಸ್ಕೊಡ್ತೀನಿ. ನನ್ನ ಫ್ರೆಂಡ್ದೆ ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಸಖತ್ತಾಗಿ ಮಾಡಿಕೊಡ್ತಾರೆ. ಇದು ಇಲ್ಲಿ ಕೊಡೋ ಯುಟಿಲಿಟೀಸು ಸಖತ್ತಾಗಿದೆ ನೋಡಿ, ತುಂಬ ಸ್ಪೇಷಿಯಸ್ ಆಗಿ ಫುಲ್ ಎನ್ವಿರಾನ್ಮೆಂಟು, ಸುತ್ತ ಅಡಿಕೆ ತೋಟ, ಕ್ರೇಜ್ ಇದೆ ಮಾತ್ರ.
ಅದೇ ಸಖತ್ ಕಂಫರ್ಟ್ ಅಲ್ಲ ಇಲ್ಲಿ ಎಷ್ಟೊಂದು ಗಾಡಿ
ಇದು ಎಂಟ್ರೆನ್ಸು ನೋಡಿ,
ಕಂಫರ್ಟ್ ಎದಕ್ಕಂದ್ರೆ ಬ್ರೋ, ಬೆನ್ನಿಗೆ ಏನು ಪ್ರಾಬ್ಲಮ್ ಇಲ್ಲ.
ಫುಲ್ ಅಡಿಕೆ ತೋಟ, ಸಕ್ಕತ್ತಾಗಿದೆ ಬ್ರೋ.
ಸ್ವಲ್ಪ ನ್ಯಾರೋ ಐತಿ.
ನಮ್ಮದು ಭಯ ಏನು ಗೊತ್ತಾ, ಪಾಟೋಲಿಗೆ ಬಿಟ್ಬಿಟ್ರೆ ಒಂಥರ ಭಯ ಆಗುತ್ತೆ ನಮಗೆ,
ರೂಢಿ ಇಲ್ಲ, ರೂಢಿ ಇಲ್ಲ.
ಈ ಆರ್ ಒನ್ ಫೈವ್ ಗಾಡಿಗಳು ಈಗ ಬೆಂಡ್ ಮಾಡ್ಕೊಂಡು ಕಾರ್ನರಿಂಗ್ ಇದೆಯಲ್ಲ, ಅದಕ್ಕೆ ಹೇಳ್ ಮಾಡ್ಸಿರೋ ಗಾಡಿ.
ದಗ್ಗನಂಗೆ ಹೊಡಿತದೆ. ಹಾಂ, ಅದಕ್ಕೆ ಹೇಳ್ ಮಾಡ್ಸಿದ್ ಗಾಡಿ. ಬಟ್ ಒಂದು ಪಾಟೋಲಿಗೆ ಬಿಟ್ರೆ ಜೀವ ದಗ್ಗನಂಗೆ ಆಗ್ತದೆ, ಡಬ್ ಅಂತದೆ.
ನಾನ್ ನಾನು ಒಂದು ಎಂಬತ್ತರಲ್ಲಿ ಹೋಗ್ತಾ ಇದ್ದೀನಿ, ಸಡನ್ ಆಗಿ ಹಿಂಗ್ ಟರ್ನ್ ಬಂದ್ಬಿಡ್ತಿದೆ ಫುಲ್. ನನಗೆ ಬ್ರೇಕ್ ಹಾಕೊಂಡು ನಿಧಾನಕ್ಕೆ ಆಮೇಲೆ.
ನಮ್ದ್ರಲ್ಲಿ ಬಗ್ಸಕ್ ಸಕ್ಕದ ಇರುತ್ತೆ, ಒಂದು ಚೂರು ಡಿಫ್ರೆನ್ಸ್ ಆಗಲ್ಲ.
ನಾನು ಹೋಗಿದ್ದೆ ಅಲ್ಲಿ ಸೈಡಲ್ಲಿ ಕಾರ್.
ಅಯ್ಯ ಏನಿದು ನೋಡಿ, ನನ್ನ ಗಾಡಿ ಐವತ್ತೈದು ಆ್ಯಾವ್ರೇಜ್ ತೋರಿಸಿದೆ. ಬೆಂಗಳೂರಿಂದ ಹೊರಟಾಗ, ಬೆಂಗಳೂರಿಂದ ಟೋಟಲ್ ಇಲ್ಲಿಗೆ ನಾನು ಬಂದಿರೋದು three ninety two kilometres string single ಸ್ಟ್ರೆಚ್ಚಲ್ಲಿ ಬಂದಿದ್ದೀನಿ. ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸಿದ್ದೆ. ಇನ್ನೂ ಎರಡು ಪಾಯಿಂಟ್ ಇದೆ. ಆ್ಯಕ್ಚುಲಿ ಸೈಡ್ ಸ್ಟ್ಯಾಂಡ್ ಹಾಕಿರೋದ್ರಿಂದ ಬ್ಲಿಂಕ್ ಆಗ್ತಿದೆ. ಸೆಂಟರ್ ಸ್ಟ್ಯಾಂಡ್ ಹಾಕಿದ್ರೆ ಎರಡು ಪಾಯಿಂಟ್ ಪೆಟ್ರೋಲ್ ತೋರಿಸ್ತಾ ಇತ್ತು, ಗೊತ್ತಿಲ್ಲ ಎಕ್ಸಾಕ್ಟಾಗಿ. ಬಟ್ ಐವತ್ತೈದು ಕಿಲೋಮೀಟ್ರು ಆ್ಯಾವ್ರೇಜ್ ತೋರಿಸಿದೆ. ಅಟ್ಲೀಸ್ಟ್ ಅಂದರೆ ಫಾರ್ಟಿ ಏಯ್ಟ್ ಬಂದಿರುತ್ತೆ. Three ninety two kilometres single stretch. ನಮ್ಮ ಮನೆಯಿಂದ ಕರೆಕ್ಟಾಗಿ three ninety two kilometre bro. ಹಾಂ
ನಿಂದು ಸ್ಟಾರ್ಟಿಂಗೇ ಬರುತ್ತಲ್ಲ.
ಹಾಂ ಸ್ಟಾರ್ಟಿಂಗೇ ಬರುತ್ತಲ್ಲ ನಿಮಗೆ, ನನಗಿಂತ ನಲ್ವತ್ತು ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ.
ಕೋಲ್ಡ್ ಸ್ಟಾರ್ಟ್ ಮಾಡೋದು ಈಗೇನು ನೆಸರಿ ಇಲ್ಲಲ್ಲ.
ಇಲ್ಲ ನಾನು ಇಲ್ಲ ಮಾ ನಾನು ಹಂಗೆ ಅಂದ್ಕೊಂಡಿದ್ದೆ, ಆಟೋಮೆಟಿಕ್ ಸೌಂಡ್ ಚೇಂಜ್ ಆಗುತ್ತೆ
ಅಲ್ಲ, ಕೋಲ್ಡ್ ಸ್ಟಾರ್ಟ್ ಯಾವಾಗ ಯೂಸ್ ಗೊತ್ತಾ? ತುಂಬಾ ಲಾಂಗ್ ಪೀರಿಯಡ್ ಇದೆ. ನಾನು ಆರು ತಿಂಗಳಾಯ್ತು, ನಾನು ನಾನು ತೆಗ್ದೇ ಇಲ್ಲ ನನ್ನ ಗಾಡಿನ ಆರು ತಿಂಗಳಿಂದ.
ನಿಲ್ಲಿಸಿದಾಗ. ನಾನು ದಿನ ಕೋಲ್ಡ್ ಸ್ಟಾರ್ಟ್ ಮಾಡಿಬಿಡ್ತೀನಿ, ಕಳ್ಕೊಳ್ಳೋದು ಏನೈತೆ ಅಂತ. ಬಟ್ ವೇರಿಯೇಷನ್ ಇದೆ ಸೌಂಡಲ್ಲಿ.
ಅದು ತುಂಬಾ ಹೊಡೆದಾದ್ಮೇಲೆ ಅದು ಬಾಸ್ ಇದ್ರ ತರ ಬರುತ್ತೆ.
ಹಾಂ, ಹುಡ್ಕೊಳ್ಳೋಣ ಯಾವ್ದಾರು ಒಂದು ಹೆಣ್ಣ. ಮದು ಹೆಂಗಿರು ರೆಡಿ ಆದೆ ಆತ, ಮದುವೆ ಗಂಡ ಆದಂಗೆ ಶರ್ಟ್ ಗೀಟ್ ಹಾಕೊಂಡು ಹುಡ್ಕೊಂಡು ಒಂದು ಹೆಣ್ಣು ಮದುವೆ ಮಾಡಿ ಕಡ್ಕೊಂಡೆ ಹೋಗೋಣ ಇತ್ಲಿಂದ.
ಇಲ್ಲ ಇಲ್ಲೇ ಐತಲ್ಲ.
ಅದು ಮದುವೆ ಆಗೋಕ್ಕಾಗಲ್ಲ, ಅದನ್ನು ಕೆಚ್ಚಾಡ್ಬೋದು ಅಷ್ಟೇ.
ಅದೇ ಅದೇ ಸಾಕು.
ಆಲಂಕಿ ಇಲ್ವಾ? ಏ ಇದ್ರ ನಂದ್ರಲ್ಲಿ ಇರೋದು ಆಗಲ್ಲ. ಫೋರ್ ಎಮ್ ಎಮ್ ಇದ್ರೆ ತಾಂಬ. ಸ್ವಲ್ಪ ಲೈಟು ಡೌನ್ ಮಾಡೋಣ, ಅದು ಸ್ವಲ್ಪ ಮೇಲೆ ಆಗೋಯ್ತು. ಈಗ ಹೋಮ್ ಸ್ಟೇಯಲ್ಲಿ ಟಿಫನ್ ಮುಗಿಸ್ಕೊಂಡು ಕುಂದಾದ್ರಿ ಹಿಲ್ ಹೋಗ್ತಾ ಇದ್ದೀವಿ. ಇಲ್ಲಿಂದ ಲೈಟಾಗಿ ಮಳೆ ಸ್ಟಾರ್ಟ್ ಆಗಿದೆ, ಇರಲಿ ಪರವಾಗಿಲ್ಲ. ಅಲ್ಲಿ ಕಾಣ್ತಾ ಇದ್ದಾರಲ್ಲ ಅವರೇ ಅಮೋಘ್ ಬ್ರೋ ಅಂತ, ಹೋಮ್ ಸ್ಟೇ ಅವ್ರದ್ದೇನೆ ಇರೋದು. ಟಿಫನ್ ಏನು ಕಡುಬು ಮತ್ತು ಪಲಾವ್ ಕೊಟ್ಟಿದ್ರು, ಸಖತ್ತಾಗಿತ್ತು taste. Crazy, it was crazy bro. ಆಲೂಗೆಡ್ಡೆ ಎಲ್ಲಿ ಬ್ರೋ? ಉಜ್ಜಂಗೆ ಆ್ಯಂಟಿಫಾಗ್ ವೈಸರ್ ಇಲ್ಲ ಅಂತೇಳಿ ನೆಟ್ ಜುಗಾಡು ಆಲೂಗೆಡ್ಡೆ ಉಜ್ಕೊಂತಿದ್ದೀವಿ.
ಸ್ವಲ್ಪ ಹಿಂಗ ಒರ್ಸ್ಕೊಂಡು ನೀನು.
ಹಾಂ, ಎಷ್ಟು ವರ್ಕ್ ಆಗುತ್ತೆ ಏನೋ ಗೊತ್ತಿಲ್ಲ, ನೋಡೋಣ. ಆ್ಯಕ್ಚುಲಿ ಒಳಗಡೆಯಿಂದನೂ ಗ್ಲಾಸ್ ಕ್ಲೀನ್ ಮಾಡಬೇಕು. ಆಲೇ ಫಾಗ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಗುರು. ಏಯ್ ಏಯ್ ಯಾಕೆ ದೋಸ್ತ
ಸ್ಕಿಡ್ ಆತ ಯಾಕೋ.
ಇದು ಈ ಕಡೆ ಜಾಸ್ತಿ ಡೌನ್ ಆಯ್ತಲ್ಲ?
ಹ್ಞೂ.
ಕಿಕ್ಕರ್ ಎಲ್ಲಿ ನಿಂದು?
ಏ, ಕಿಕ್ಕರ್ ತೆಗ್ದೆ ನಾನು.
ಯಾಕೆ?
ಬೇಡ.
ಆದರೆ ಸೆಕೆಂಡ್ ಗೇರಲ್ಲಿ ಸ್ಟಾರ್ಟ್ ಮಾಡೋಣ. ಯಾವನಪ್ಪ ಫೋನ್ ಮಾಡಿದ ಇಷ್ಟೊತ್ತಲ್ಲಿ? ಆಮೇಲೆ ಮಾತಾಡೋಣ ಬಿಡ್ರೋ, ಏನೇ ಇದ್ರಲ್ಲೂ ಫೋನ್ ಮಾಡಿಬಿಡ್ರಿ. ಅಯ್ಯಪ್ಪ, ನಿನ್ನೆ ಸಿಂಗಲ್ ಸ್ಟ್ರೆಚ್ಚು ಮುನ್ನೂರ ತೊಂಬತ್ತೆರಡು ಕಿಲೋಮೀಟ್ರ್ ಹೊಡ್ಕೊಂಬಂದಿರೋ ಪೇಯ್ನು ನನಗೆ ಇವಾಗ ಫೀಲ್ ಆಗ್ತಾ ಇದೆ. ಅದು ಹೆಂಗೆ ಹೊಡೆದ್ನೋ ಗೊತ್ತಿಲ್ಲ ಯಪ್ಪ, ಸಮ್ಮ ಫೀಲು ಮಾತ್ರ. Thanks bro, Anil bro. ಓ ಓ ಓ ಅಯ್ಯೋ, ಆಲ್ರೆಡಿ ಹನ್ನೊಂದು ಗಂಟೆನಾ ಬ್ರೋ? ಆಲ್ರೆಡಿ ಲೆವೆನ್ ಆಗೋಯ್ತಾ? ನಾನು ಇವಾಗ ನೋಡ್ತಾ ಇದ್ದೀನಿ, it's already eleven guys. ನೋಡಿ, ನಾನು ಕ್ಯಾಮ್ರಾ ಹೆಂಗೆ ಮಾಡಿ ಹೆಂಗೆ ಮೌಂಟ್ ಮಾಡಿದ್ದೀನಿ ಅಂತ ತೋರಿಸ್ಬೇಕಂದ್ರೆ ಈ ಮಿರರಲ್ಲಿ ನೋಡ್ಕೊಳ್ಳಿ. ಡೌನ್ವರ್ಡ್ ಹಾಕ್ಬಿಟ್ಟಿದ್ದೀನಿ ಇವಾಗ, ಮುಂಚೆ ಎಲ್ಲ ಮೇಲೆ ಹಾಕ್ತಾಯಿದ್ದೆ, ಬಟ್ ಡೌನ್ವರ್ಡ್ ಹಾಕಿದ್ದೀನಿ. ಇವತ್ತು ಈ ರೈಡಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗೋದು, ಈಗ ಫಸ್ಟು ನಾವು ಹೋಗ್ತಾ ಇರೋದು ಕುಂದಾದ್ರಿ ಹಿಲ್ಗೆ. ಅಲ್ಲಿ ವ್ಯೂ ಪಾಯಿಂಟ್ ಇದೆ. ಕುಂದಾದ್ರಿ ಹಿಲ್ಲಿಂದ ಕವಲೆದುರ್ಗ ಫೋರ್ಟು. ಈಗ ನಾವು ತುಂಬ ಜನ ತುಂಬ ಜನ ಬಂದಿಲ್ಲ ರೈಡ್ಗೆ, ಗ್ರೂಪಲ್ಲಿ ಬಂದಿರೋದೇ ಐದು ಜನ. ಒಂದು ಸ್ಪೀಡ್ ಫೋರ್ ಹಂಡ್ರೆಡು ಟ್ರಯಂಪ್ದು, ಎರಡು ಎರಡು ಆರ್ ಒನ್ ಫೈವ್ ಇದೆ, ಒಂದು ಎನ್ ಎಸ್ಸು, ಒಂದು ಎಕ್ಸ್ಪಲ್ಸು. ಆರಾಮಾಗಿದೆ ಐದು ಜನ ಬಂದಿರೋದಕ್ಕೆ, ಆರಾಮಾಗಿ ಬಂದಿದ್ದೀವಿ. ಒಳ್ಳೆ ಹೋಮ್ ಸ್ಟೇ, ಒಳ್ಳೆ ಟಿಫನು, ಒಳ್ಳೆ ಊಟ, ಅಥೆಂಟಿಕ್ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಟೇಸ್ಟ್ ಕೂಡ ಚೆನ್ನಾಗಿದೆ. ಮತ್ತು ಈ ಹೋಮ್ ಸ್ಟೇ ಮೈನ್ ರೋಡಿಂದ ಒಂದು ಸುಮಾರು ಒಂದು ಒಂದೂವರೆ ಕಿಲೋಮೀಟ್ರ್ ಒಳಗಡೆ ಇದೆ. ಸೊ ಆ ಒಂದೂವರೆ ಕಿಲೋಮೀಟ್ರ್ ಬರ್ತೀವಲ್ಲ, ಆ ವೈಬೇ ಬೇರೆ ನೋಡಿ ಹೆಂಗಿದೆ. ಮಳೆ ಬಂದಿರೋದಕ್ಕೂ ಅದಕ್ಕೂ ಸಖತ್ತಾಗಿದೆ. ಈ ವ್ಯೂ ನೋಡ್ತಿದ್ದಾಗ ನನಗೊಂದು ಕಮೆಂಟ್ ನೆನಪಾಗುತ್ತೆ. ಇನ್ಸ್ಟಾದಲ್ಲಿ ನಾನೊಂದು ವೀಡಿಯೋಗೆ ಯಾರೋ ಒಬ್ರು ಕಮೆಂಟ್ ಹಾಕಿದ್ದಾರೆ, ಅವ್ರ ಹೆಸರು ನನಗೆ ಕರೆಕ್ಟಾಗಿ ನೆನಪಿಲ್ಲ, ಬಟ್ ಕಮೆಂಟ್ ಚೆನ್ನಾಗಿದೆ ಅವ್ರು ಹಾಕಿರೋದು. ಕನ್ನಡ ಒಂದು ಮೂವಿ ಇದೆ ಗೊತ್ತಾ, ಕನ್ನಡಕ್ಕಾಗಿ ಒಂದನ್ನು ಒತ್ತಿ, ಅದನ್ನು ಬಳಸ್ಕೊಂಡು ಚೆನ್ನಾಗಿ ಹಾಕಿದ್ದಾರೆ. ಕನ್ನಡಕ್ಕಾಗಿ ಒಂದನ್ನು ಒತ್ತಿ, ನೆಮ್ಮದಿಗಾಗಿ ಪರಿಸರ ಸುತ್ತಿ ಅಂತ ಕಮೆಂಟ್ ಓದಿದ ತಕ್ಷಣ ಸಖತ್ ಇಷ್ಟ ಆಯಿತು ನನಗದು. ಚೆನ್ನಾಗಿ ಒಂಥರ ಚೆನ್ನಾಗಿದೆ. ಸೈಲೆಂಟಾಗಿ ನೋಡಿ ಹೆಂಗಿದೆ ವ್ಯೂ, ಕ್ರೇಜಿ ಅಲ್ಲ. ಏನೋ ಅದೃಷ್ಟ ಮಳೆ ಬರ್ತಾ. ಆಮೇಲೆ ಮೇಯ್ನ್ ಥಿಂಗ್ ಗೈಸ್ ಏನು ಗೊತ್ತಾ, ಬೆಂಗಳೂರಿಂದ ನಾವು ಹೊರಟಾಗ ತ್ರೀ ನೈಂಟಿ ಟೂ ಕಿಲೋಮೀಟರ್ಸ್ ಬಂದಿದ್ದೀವಿ ಇಲ್ಲಿಗೆ ಆಗುಂಬೆಗೆ. ಒಂದು ಚೂರು ಮಳೆ ಇಲ್ಲ, ಎಲ್ಲೂ ನಮಗೆ ಮಳೆನೇ ಸಿಕ್ಕಿಲ್ಲ. ಲಕ್ಕಿ ಅಂದ್ಕೊಂತೀವಿ ನಾವೇನೆ, ಒಂದು ಒಂದು ಡ್ರಾಪ್ ಎಲ್ಲೂ ಮಳೆ ಬಂದಿಲ್ಲ. ಕರೆಕ್ಟಾಗಿ ನಾವು ಹೋಮ್ ಸ್ಟೇ ಒಳಗಡೆ ಎಂಟ್ರಿ ಆದ್ವಿ, ಗಾಡಿ ಎಲ್ಲ ಪಾರ್ಕ್ ಮಾಡಿಬಿಟ್ಟು ಮಳೆ ಸ್ಟಾರ್ಟ್ ಆಯಿತು. ನಿಜವಾಗ್ಲೂ ಎಷ್ಟು ಖುಷಿ ಆಗೋಯ್ತು ಒಂದು ಚೂರು ಮಳೆ ಇಲ್ದಂಗೆ ಬಂದಿದ್ದೀವಿ ಅಂತ. ಈಗ ಬರಲಿ, ಬಟ್ ನೈಟ್ ಡ್ರೈವಲ್ಲಿ ಇದ್ವಲ್ಲ ನಾವು, ಮಳೆ ಬಂದ್ಬಿಟ್ರೆ ಕಷ್ಟ ಆಗುತ್ತೆ ನೈಟ್ ಡ್ರೈವಲ್ಲಿ ಮಳೆ ಬಂದಾಗ ಡ್ರೈವ್ ಮಾಡೋಕ್ಕೆ.